ಮಾನ್ಯ ಸಭಾಧ್ಯಕ್ಷರೇ, ನಾಲ್ಕನೇ ತಾರೀಕು ಸಕಲೇಶ್ಪುರದಲ್ಲಿ ಏನು ಸಕಲೇಶ್ಪುರದಲ್ಲಿ ಆನೆ ಹಾವಳಿ ಅತಿ ಹೆಚ್ಚಾಗಿದೆ ಈ ಇತ್ತೀಚಿನ ದಿನಗಳಲ್ಲಿ. ಇತ್ತೀಚಿನ ದಿನಗಳ ಆಲ್ಮೋಸ್ಟ್ ಒಂದು ಎಂಟತ್ತು ವರ್ಷದಿಂದನೂ ಕೂಡ ಆನೆ ಕಾಟ ಇದೆ. ಆ ಸಂದರ್ಭದಲ್ಲಿ ದಸರಾ ಅಂಬಾರಿಯನ್ನು ಹೊರ್ತಿರ್ತಕ್ಕಂಥ ಅರ್ಜುನ ಅಂತಕ್ಕಂಥ ಆನೆಯನ್ನ ಸುಮಾರು ಎಂಟು ವರ್ಷಗಳ ಕಾಲ ಮೈಸೂರು ದಸರಾದ ಅಂಬಾರಿಯನ್ನು ಹೊತ್ತಿರ್ತಕ್ಕಂಥ ಆನೆ ಸಕಲೇಶ್ಪುರದಲ್ಲಿ ಏನ್ ಕ್ಯಾಪ್ಚರಿಂಗ್, ಅದೇ ಈ ಕಾಡಾನೆಯನ್ನು ಹಿಡಿಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ತಗೊಂಡೋಗಿರ್ತಾರೆ. ತಗೊಂಡೋದಂತ ಸಂದರ್ಭದಲ್ಲಿ ಯಸ್ಲೂರು ಭಾಗದಲ್ಲಿ ಆನೆನ ಏನು ಆ ಕಾಡಾನೆ ಯಾವುದು ತುಂಬಾ ಹಾವಳಿಯನ್ನ ಮಾಡ್ತಾ ಇತ್ತೋ ಆ ಆನೆನ ಹಿಡಿತಕ್ಕಂಥ ಸಂದರ್ಭದಲ್ಲಿ ಅರ್ಜುನ ಅಂತಕ್ಕಂಥ ಕಾಡ ಅರ್ಜುನ ಅಂತಕ್ಕಂಥ ಆನೆ ಮೇಲೆ ಬೇರೆ ಒಂದು ಕಾಡಾನೆ ದಾಳಿ ಮಾಡಿ ಮೊನ್ನೆ ತಾನೇ ಆ ಅರ್ಜುನ ಅಂತಕ್ಕಂಥ ಆನೆಯನ್ನ ಕಳ್ಕೊಂಡಿದೀವಿ. ಇದು ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೇನೆ ಒಂದು ಬಹುದೊಡ್ಡ ನಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ಅಧ್ಯಕ್ಷೆ. ಹಾಗೇನೆ ತಮಗೆ ಕೂಡ ಗೊತ್ತಿದೆ, ಈಗ ಮೂರು ತಿಂಗಳಿಂದ ವೆಂಕಟೇಶ್ ಅಂತಕ್ಕಂಥ ಒಬ್ಬ ಶಾರ್ಪ್ ಶೂಟರ್ ಕೂಡ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಅತ್ಯಂತ ಯಶಸ್ವಿಯಾಗಿ ಅರಣ್ಯ ಇಲಾಖೆಗೆ ಕಾರ್ಯವನ್ನು ನಿರ್ವಹಿಸಿದ್ರು, ಅವರು ಕೂಡ ಕಳ್ಕೊಂಡಿದ್ದೀವಿ. ಸತತವಾಗಿ ಎಂಟರಿಂದ ಹತ್ತು ವರ್ಷದಲ್ಲಿ ಸಕಲೇಶ್ಪುರ ತಾಲೂಕಿನಲ್ಲಿ ಎಪ್ಪತ್ತೈದು ಎಪ್ಪತ್ತೈದಕ್ಕೂ ಹೆಚ್ಚು ಜೀವಗಳನ್ನ ಸಕಲೇಶ್ಪುರದಲ್ಲಿ ಕಾಡಾನೆಗಳು ಬಲಿ ತಕ್ಕೊಂಡಿದ್ದಾವೆ. ನಾನು ಮೊದಲ ಬಾರಿ ಅಧಿವೇಶನಕ್ಕೆ ಬಂದಂತ ಸಂದರ್ಭದಲ್ಲಿ ಕೂಡ ಕಾಡಾನೆ ವಿಚಾರದ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಅತಿ ಹೆಚ್ಚು ಹಣವನ್ನ ಬಜೆಟ್ ಅಲ್ಲಿ ಬ್ಯಾರಿಕೇಡ್ಗೆ ಇಟ್ಬಿಟ್ಟು ಸಾಕಾರ ಮಾಡಬೇಕು ಅಂತ ಕೇಳಿದ್ದೆ. ಅವರು ನೂರು ಕೋಟಿ ರೂಪಾಯಿನ ಇಟ್ಟಿದ್ದೀವಿ ಅಂತ ಹೇಳಿದೆ. ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೀನಿ.
ಓಯಾಸಿಸ್ ಫರ್ಟಿಲಿಟಿ ಒಂದು ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ seven eight two five eight nine three six zero five.
ಆದ್ರೆ ನಾನು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೀನಿ, ದಿನನಿತ್ಯ ಸಕಲೇಶ್ಪುರದಲ್ಲಿ ಕಾಡು ಕೋಣೆಗಳ ಕಾಟ, ಹಂದಿಗಳ ಕಾಟ, ಈ ಕಡೆ ಚೀತಾ, ಮೊನ್ನೆ ಒಂದು ಊರಲ್ಲಿ ಒಂದು ವಾರದಿಂದ ಚೀತಾ ಎಂಟು ದನಗಳನ್ನ ತಿಂದಿದೆ. ಫಾರೆಸ್ಟ್ ಇಲಾಖೆಯವರು ಹಲವಾರು ಭಾಗದಲ್ಲಿ ಬೋನನ್ನ ಇಟ್ಟಿದ್ರು ಕೂಡ ಅದನ್ನ ಹಿಡಿಲಿಕ್ಕೆ ಸಾಧ್ಯವಾಗಿಲ್ಲ. ನಾನು ಅರಣ್ಯ ಸಚಿವರಿಗೆ ಬೆಳಗ್ಗೆನೂ ಕೂಡ ಮನವಿನ ಮಾಡಿದ್ದೀನಿ, ಆದಷ್ಟು ಬೇಗ ಆ ಚೀತವನ್ನ ಹಿಡಿತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮೊನ್ನೆ ಬೆಂಗಳೂರಲ್ಲಿ ಅದನ್ನ ಶೂಟ್ ಮಾಡ್ಲಿಕ್ಕೆ ನಾವು ನಿಮ್ಗೆ ಕಾನೂನಲ್ಲಿ ಅವಕಾಶ ಇದ್ರೆ ಅದನ್ನ ಶೂಟ್ ಮಾಡಿ ಜನಗಳನ್ನ ಜೀವ ಉಳಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ. ಹಾಗೇನೆ ಕಾಡಾನೆಯಿಂದ ಇವತ್ತು ಸಕಲೇಶ್ಪುರದಲ್ಲಿ ಯಾರೂ ಕೂಡ ಭತ್ತನ ಬೆಳಿಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಶೇಕಡ ಐವತ್ತಕ್ಕಿಂತ ಹೆಚ್ಚು ಜನ ರೈತರು ಇವತ್ತು ಗದ್ದೆನ ಹಾಳು ಬಿಟ್ಟಿದ್ದಾರೆ. ಇವತ್ತು ಬರಗಾಲದಂತ ಪರಿಸ್ಥಿತಿಯಲ್ಲಿ ಅಟ್ಲೀಸ್ಟ್ ಆ ಭತ್ತ ಬೆಳೆ ಬೆಳೆದಿದ್ರು ಕೂಡ ಅಟ್ಲೀಸ್ಟ್ ರೈತರಿಗೆ ಏನಾದ್ರು ಒಂದು ಪರಿಹಾರನಾರು ಸಿಗೋದು. ಈ ಕಡೆ ಬರಗಾಲದ ಪರಿಹಾರನೂ ಇಲ್ಲ, ಭತ್ತನೂ ಬೆಳೆಯಕ್ಕಾಗ್ತಾ ಇಲ್ಲ. ಆನೆನ ಕ್ಯಾಪ್ಚರ್ ಮಾಡಕ್ ಬಂದಂತ ಸಂದರ್ಭದಲ್ಲೂ ಕೂಡ ಹಲವಾರು ಕಾಫಿ ತೋಟಗಳು ಇವತ್ತು ಕಾಫಿ ತೋಟಕ್ಕೆ ತೋಟನೇ ನಾಶ ಆಗೋಗಿದೆ. ಇವತ್ತು ಆನೆಗಳು ಸಕಲೇಶ್ಪುರದಲ್ಲಿ ಯಾವ ಮಟ್ಟಿಗೆ ಇದಾವೆ ಅಂತ ಹೇಳಿದ್ರೆ, ಇವತ್ತು ಈ ದನಗಳು ಊರಲ್ಲಿ ಓಡಾಡ್ತಾವಲ್ಲ, ಆ ಪರಿಸ್ಥಿತಿ ಸಕಲೇಶ್ಪುರದಲ್ಲಿ ಆನೆಗಳಿದಾವೆ. ನಾನು ಆಲೂರು ಇರ್ಬೋದು, ಸಕಲೇಶ್ಪುರ ಇರ್ಬೋದು, ಹಾಗೇನೆ ನಮ್ಮ ಏನು ಕಾಡಾನೆ ಹೆಚ್ಚಾಗಿರ್ತಕ್ಕಂಥ ಪ್ರದೇಶಗಳಲ್ಲಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ನೀವೇನ್ ಸ್ಪೆಷಲ್ ಫೋರ್ಸ್ ಮಾಡ್ತಿರೋ, ಇನ್ನೊಂದು ಮಾಡ್ತಿರೋ, ಏನ್ ಮಾಡ್ತಿರೋ ನನಗೆ ಗೊತ್ತಿಲ್ಲ. ನಾವು ಸಕಲೇಶ್ಪುರದಲ್ಲಿ ಸಾರ್ವಜನಿಕರಿಗಿಂತ ಸಾರ್ವಜನಿಕರ ಜೀವ ಉಳಿಸ್ಕೋಬೇಕಾರೋದು ತುಂಬಾ ಮುಖ್ಯ ಇದೆ.